ಶಾರಿ, ನಂಗೆ ಯಾಕ ಒಂಚೂರು ನಡ ನೋಯ್ಸಾತೈತ್ವಾ, ಅಡ್ಡಾಕೇನ್.
ಏನ್ರಿ? ಅದಕ್ಕೆ ಹೇಳ್ತೇನೆ ಬಾಳ ತನ ಕುಂದ್ರಬೇಡ್ರಿ ಅಡ್ಡಾಡ್ಬೇಡ್ರಿ ಅಂತ ಹೇಳಿ. ಇನ್ನು 10 ದಿವಸ ಆಗಿಲ್ಲ ಆಗ್ಲೇ ಓಡಾಡಕ ಚಾಲು ಮಾಡಿರಿ. ಅಷ್ಟಿಲ್ದಂಗ ಡಾಕ್ಟರ್ ಹೇಳಾರ ನಿಮಗ ಒಂದ್ ತಿಂಗಳ ಗಂಟ್ಲೆ ಬೆಡ್ ರೆಸ್ಟ್ ತಗೋರಿ ಅಂತ ಹೇಳಿ.
ಮಗ ಎಲ್ಲಾರು ಹೊಂಟಿದ್ರಲ್ಲ, ಮತ್ತೆ ಅವ್ರ ಮುಂದೆ ನಾ ಅಲ್ಲಿ ಹೋಗಿ ರೆಸ್ಟ್ ತಗೊಳಕತ್ರ ಸರಿ ಅನ್ಸಲ್ಲ. ಈಗ ರೆಸ್ಟ್ ತಗೊಂತೇನ್ ತಗೋ, ಏನಾಗೋದಿಲ್ಲ. ಇನ್ನಾರ ಏನ್ ಕೆಲಸ ಐತಿ?
ಮಾಮ,
ಏನ್ವಾ?
ನನ್ನಿಂದನ ನಿಮಗೆಲ್ಲ ಇಷ್ಟು ತ್ರಾಸಾಗಿದ್ದು. ನಾನು ನಮ್ಮ ಮಮ್ಮಿ ಸೇರ್ ಮಾಡಿದ್ದಕ್ಕೆ ನೀವು ಬಿದ್ದಿದ್ದಲ್ರಿ. ನಂದರ ಬುದ್ಧಿ ಅವಾಗೆಲ್ಲ ಹೋಗಿತ್ತ ಗೊತ್ತಿಲ್ಲ. ನನ್ನ ತಪ್ಪಾತ್ರಿ ಮಾವಾರ, ಕ್ಷಮಿಸ್ಬಿಡ್ರಿ.
ಇರ್ಲಿ ತಗೋ, ಏನ್ ಮಾಡ್ದೈತಿ? ನಿಮ್ಮ ಅವ್ವನ ನಿನಗ ಕುಮ್ಮಕ್ ಕೊಡಾಕತ್ತಿಲ್ಲ, ತಪ್ಪ ಯಾವ್ದು ಸರಿ ಯಾವ್ದು ಆಕಿ ಹೇಳ್ಬೇಕಿತ್ತು, ತಿಳಿಸಿ ಹೇಳಿಲ್ಲ. ಒಂದೊಂದ್ಸಲಿ ಆಕವು ಏನ್ ಮಾಡೋದು? ಈಗ ನಾವು ನಿಮ್ಮನ್ನ ಕ್ಷಮಿಸ್ಲಿಲ್ಲ ಅಂತ ಅಂದ್ರ ಮತ್ತ ಇನ್ನ ಮುಂದೆ ಇನ್ನೂ ದೊಡ್ಡ ದೊಡ್ಡ ತಪ್ಪು ಮಾಡಕ್ ಹಾದ್ಯಾಕವು. ನೀ ಏನ್ ಮನ್ಸಿಗೆ ಬೇಸರ ಮಾಡ್ಕೋಬೇಡ ಬಿಡುವ.
ಹೋಲ್ ಬಿಡುವ ಪ್ರೀತಿ, ಏನಾಗಲ್ಲ. ಯಾಕಷ್ಟು ಮನ್ಸಿಗೆ ಹಚ್ಕೊಂಡಿ? ತಪ್ಪು ಎಲ್ಲಾರು ಮಾಡ್ತಾರ, ತಿದ್ಕೊಂಡು ಹೋಗೋದು ಮುಖ್ಯ ಏನ? ನಿನ್ ಜೋಡಿ ಸೇರಿ ನಾನು ತಪ್ಪು ಮಾಡ್ಲಿಲ್ಲ. ಹಂಗ ಅದ ಒಬ್ರ ಯಾರ ತಿಳಿಸಿ ಹೇಳಿದಾಗ ತಿಳ್ಕೊಂಡ್ರು ಚಲೋ, ಇಲ್ಲ ಅಂದ್ರೆ ಹಂಗ ಮುಂದುವರಿತಾ ಹೋಕಾವ್. ಈಗಾರ ತಿದ್ಕೊಂಡೇವಲ್ಲ.
ಆ ತಾತಿನ ಬಾಳ ಮಾತಾಡ್ಕೊಂತ ನಿಲ್ಬೇಡ್ರಿ, ನಡ್ರಿ. ಆಮೇಲೆ ಇನ್ನೊಂದ್ವಾ, ಆಗ ಹೋಗಿದ್ದು ಆಗ್ಬಿಟ್ಟೈತಿ. ಇನ್ ಮುಂದೆ ಅದ್ರ ಬಗ್ಗೆ ಹಗಲೆಲ್ಲ ಎಲ್ಲದಕ್ಕೂ ಅದನ್ನ ಕಂಪೇರ್ ಮಾಡಿ ಮಾತಾಡಕ್ ಹೋಗ್ಬೇಡ್ರಿ ಏನ.
ಆತ್ರಿ ಮಾವ.
ಇಷ್ಟ್ ದಿವ್ಸ ಹೆಂಗಿದ್ರು ನನಗೆ ಗೊತ್ತಿಲ್ಲ, ಇನ್ ಮುಂದ್ ಮಾತ್ರ ಎಲ್ಲಾರು ಹೊಂದ್ಕೊಂಡು ಕೂಡಿ ಬಾಳೆ ಮಾಡ್ಕೊಂಡು ಹೋಗ್ಬೇಕು.
ಆತ್ರಿ ಮಾವ.
ಮತ್ತೇನಂದ್ರ,
ಅಯ್ಯೋ ಸಾಕ್ ಬಿಡ್ರಿ, ಹಂಗ ಏನಾರ ಹೇಳು ಅಂದ್ರೆ ಪುರಾಣ ಇಷ್ಟು ಉದ್ದಾ ಹೇಳ್ತೀರಿ. ನಡೀರಿ ಹೋಗ್ ಮಕ್ಕೋರಿ, ಒಂದಿವ್ಸ ಆರಾಮ ಅನಸ್ತತಿ.
ಬುದ್ಧಿ ಹೇಳ್ತೇನೆ ಅಂದ್ರ ಗುದ್ದಾಡೋನ್ ಬಾ ಅಂತಿಲ್ಲ ನೀನೊಬ್ಬಕಿ.
ಅಕ್ಕ ನಡಿ ಅಕ್ಕ, ನಾವು ಕೆಲಸ ಮಾಡ್ಕೊಳ್ಳೋಣ. ನಡಿ ಸೀತಾ. ಪ್ರೀತಿ
ನೋಡು, ನನಗೆ ಹೇಳಿ ತಾನು ಸೊಸಂದ್ರಿಕ ಬುದ್ಧಿವಾದ ಹೇಳಕ್ ಹೊಂಟ್ಲು.
ನಾ ಬುದ್ಧಿವಾದ ಹೇಳಕತ್ತಿದ್ ನೋಡಿದ್ರನ?
ಆ ತೋಳ ಮಾಡ, ನೀ ಏನ್ ಮಾತಾಡ್ತಿ ಮಾತಾಡ್. ನಿಮ್ ಜೋಡಿ ನಿಂತ್ರ ನನ್ ಬೆನ್ನೋವೇನ್ ಕಡಿಮೆ ಆಗಲ್ಲ, ಹೋಗ್ ಒಂದಿಟ್ಟು ಅಡ್ಡಾಕೇನ್.
ಏನ್ರಿ ಅತ್ತಿ ನೀವು ಪಾಪ ಮಾವಾರಿಗ ಜೋರ್ ಮಾಡಿ ಹೆದರ್ಸೆ ಕಳಿಸ್ಬಿಡ್ತೀರಲ್ಲ. ಮಗ ಏನಾರ ಬುದ್ಧಿ ಹೇಳು ಅಂದ್ರೆ ಇಷ್ಟು ಉದ್ದಾರಗಳಿ ಹೇಳ್ಕೊಂಡ್ ಕುಂದಿರ್ತಾರ. ಇಷ್ಟ ಒಂದ ಮಾತ್ನಾಗ ಹೇಳಿ ಮುಗಿಸ್ಬೇಕು. ಅತ್ತಿರಿ ನೀವೇನ ಹೇಳಾಕತ್ತಿದ್ರಿ? ಅದಾವ ಸೀತಾ, ನಮ್ ಪ್ರೀತಿಗ ಎಲ್ಲ ಅಡಿಗೆ ಕಲಿಸ್ಕೊಡೇನ. ಆಕಿಗ ಏನು ಗೊತ್ತಿಲ್ಲ, ಒಂದೇಕಿಂತ ಇಷ್ಟು ತಿಳಿಸ್ಕೊಡ್ಬೇಕು ನೋಡಿ ನೀನ್. ಹ್ಞೂ ರೀ ಅತ್ತಿ, ಹಂಗಾಗ್ಲಿ ರೀ. ಹೆಂಗ ಆಕಿ ಅಡಿಗೆ ಕಲಿಬೇಕಂತ ಅಂದ್ರ ಸೇಮ್ ನೀ ಹೆಂಗ್ ಅಡಿಗೆ ಮಾಡ್ತೀಯಲ್ಲ ಹಂಗ ಆಕಿನೂ ಅಡಿಗೆ ಮಾಡ್ಬೇಕು. ಯಾರ್ ತಿಂದೋರಿಗ ಒಟ್ಟ ಗೊತ್ತಾಗ್ಬಾರ್ದು ಪ್ರೀತಿ ಮಾಡಾಳು ಸೀತಾ ಮಾಡಾಳು ಅಂತ ಹೇಳಿ. ಹಂಗಾಗ್ಲಿ ರೀ ಅತ್ತಿ. ನಡಿವ ಪ್ರೀತಿ, ಆಕಿ ಹೆಂಗ್ ಹೇಳ್ಕೊಡ್ತಾಳ ನೋಡು, ಹಂಗ ಕಲ್ಕೋ, ಸಮಾಧಾನದಿಂದ ಕಲ್ಕೋ ಏನುವ. ಹ್ಞೂ ರೀ ಅತ್ತಿ. ಆ ತಗೋ, ನಾ ಒಂದಿಟ್ಟು ಅರ್ಬಿ ಅದು ಮಡ್ಚಿರ್ತೇನೆ, ನಿಮ್ ಕೆಲಸ ನೀವು ಮಾಡ್ಕೋರಿ. ನಡಿ ಸೀತಾ.
ಬರ್ರಿ ಅವರ ಒಳಗ. ನೋಡ್ ವಿಜಿ, ಅವ್ರೀಗ ಆ ಕಡೆ ಮ್ಯಾಲಿನ ರೂಮ್ ಐತ್ ನೋಡು, ಅಲ್ಲೇ ಇರ್ತಾರ, ಅಲ್ಲೇ ಇರ್ಲಿ.
ಆತ್ ತಗೋರಿ, ನಿಮ್ಗೆ ಹೆಂಗ್ ಬೇಕಂಗ್ ಮಾಡ್ರಿ, ಎಲ್ಲ ನಿಮ್ದ ರಾಜ್ಯಭಾರ.
ಏನಿದು ಎಂತ ದೊಡ್ಡ ಮನೆ ಐತಲ್ಲ ಇವ್ರದ್ದು.
ಹ್ಞೂ ರೀ, ಭಾರಿ ಚಂದ ಐತ್ಲಾ ಮನಿ.
ಏನ್ ಚಂದ್ರ ಪಳ ಪಳ ಅನ್ನತೈತ್ ನೋಡಿ, ಇಷ್ಟು ಮನಿ ಎಷ್ಟರ ಸ್ವಚ್ಛ ಇಟ್ಟಿದ್ದಾರ ನೋಡು.
ಹೌದಲ್ರಿ?
ಯವ್ವ, ದಿನಾ ಸ್ವಚ್ಛ ಮಾಡಾಕ ಎಷ್ಟು ತಾಸು ತಗೊಂತಾರೆ ಇವ್ರು. ನೀ ಏನಾರ ಸ್ವಚ್ಛ ಮಾಡಾಕ ನಿಂತ್ರ 4 ದಿವಸ ಆದ್ರೂ ಮುಗಿಯಂಗಿಲ್ಲ ನೋಡು.
ಅಯ್ಯ ನಡೀರಿ ಒಳಗ ಮೊದ್ಲು, ಮತ್ತೆ ಅವ್ರ ಮುಂದೆ ಹಿಂಗ ಮಾತಾಡ್ಗಿದ್ದೀರಿ, ಕಂಡೇವ ಇಲ್ಲ ಅನ್ಕೊಂಡಾರ.
ನಡಿ ನಡಿ. ಅವರ ಬರ್ರಿ ಅಪ್ಪರ, ಯಾಕ್ರಿ ಮನಿ ಭಾಳ ಚಂದ ಐತ್ಪ.
ಹೌದಪ್ಪ, ಅದ್ರ ತಕ್ಕಂಗನೂ ಇಟ್ಕೊಂಡಿರಿ ನೋಡು ಮನಿನ. ಅಯ್ಯೋ ಮನಿ ಸ್ವಚ್ಛ ಮಾಡ್ಸಕ ತಿಂಗಳಿಗೆ ಏನೇ ಇಲ್ಲ ಅಂದ್ರು 20,000 ರೂಪಾಯಿ ಆಳಗ ಹೊಕ್ಕೈತಿ ಗೊತ್ತೇನ್ರಿ? ಹೌದಾವ? ಮತ್ತೇನ್ ಅನ್ಕೊಂಡಿರಿ ನೋಡ್ರಿ, ನೀವಿಂತ ಮನಿ ಕಂಡಿರೇ ಇಲ್ಲ, ಜಮ್ ಅಂತಿದ್ದು ಆರಾಮಾಗಿ ಹೋಗುವಂತ್ರಿ. ಅಯ್ಯ ಅದಕ್ಕೆ ಯಾಕೆ ಹಂಗೆ ಮಾತಾಡ್ತೀಯವ? ಮತ್ತೆ ಹೆಂಗೆ ಮಾತಾಡ್ಬೇಕ್ರಿ? ನೀವೇನಿಂತ ಮನೆಗಿದ್ದು ನೋಡಿರೆ ಇಲ್ಲಲ್ಲ.
ಇದ ಫಸ್ಟ್ ಟೈಮ್ ಬಂದಿರಿ ನಮ್ಮ ಮನೀಗ, ಅದು ಇಂಥ ಪಾಶಿರ ಮನಿ ಒಳಗ ನೋಡೇ ಇಲ್ಲ ಅನಿಸುತ್ತೆ ಹೌದಲ್ಲ? ನೋಡೇ ಭಾಗ್ಯನ ಇಲ್ಲ ಅಂದ್ಮೇಲೆ ಎಲ್ಲಿ ಇರ್ತೀರ ಹೌದಲ್ಲ?
ಯಾಕೆ ವಿಜಿ ಹಂಗ್ಯಾಕ್ ಮಾತಾಡಕತ್ತಿದ್ದಿ?
ಏ ಆಕಿ ಅನ್ನೋದ್ರೊಳಗೆ ಏನ್ ತಪ್ಪೈತ್ ಬಿಡಪ್ಪ, ಆಕಿ ಖರೇನ ಅನ್ನಕತ್ತಾಳಲ್ಲ.
ಯಾಕ್ರಿ ಅವರ ಹಂಗ್ಯಾಕ್ ಮಾತಾಡ್ತೀರಿ? ಆಕಿನ ಪರವಾಗಿ ನಾ ಕ್ಷಮೆ ಕೇಳ್ತೇನ್ರಿ, ತಪ್ಪು ತಿಳ್ಕೊಬೇಡ್ರಿ ಅವರ.
ಅಯ್ಯೋ ಇರ್ಲಿ ಬಿಡಪ್ಪ, ಏನ ಅಂದಿಲ್ವಾ? ಹಗ್ಲಲ್ಲ ಹಗ್ಲಲ್ಲ ಹೇಳಕ್ಕ ನನ್ನ ಟೇಪಿ ಕಾರ್ಡ್ ಮಾಡಿರನ?
ಯಾಕ ವಿಜಿ ಬರ್ತಿದ್ದಂಗ ನಿನ್ ವರ್ಷ ಚಾಲೂನ ಮಾಡ್ಬಿಟ್ಟಲ್ಲ, ಬೇಕೇನ ಕಡುಬು?
ನೋಡ್ರಿ, ಅಲ್ಲೇ ಅವ್ರ ಮನಿ ಇತ್ತು, ಅವ್ರು ಹೇಳ್ದಂಗೆ ಕೇಳ್ದೆ. ಇದು ನಮ್ಮ ಮನಿ ಐತಿ, ನಾ ಹೇಳ್ದಂಗೆ ಕೇಳ್ಬೇಕು ಎಲ್ಲಾರು.
ನಿನ್ನ ಮನಿ ಅಲ್ಲ ಇದು, ನನ್ನ ಮನಿ, ನಾ ಕಟ್ಸಿದ್ದು.
ನೀವ್ಯಾರು ನನ್ ಗಂಡ ಹೋದಲ್ಲ ಅಂದ್ಮೇಲೆ ನಂದ ಮನಿ ಇದು.
ನಾನು ಅವ್ರ ಮಗ, ಅವ್ರ ಮಗ ಅಂದ್ರ ಅವ್ರ ಈ ಮನಿಗೆ ತಾಯಿ ಆಕಾಳ ಅಂದ್ರ ಈ ಮನಿಗೆ ಅವ್ರ ಯಜಮಾನಿನ ಆದ್ರಿಲ್ಲ.
ಇರ್ಲಿ ಬಿಡಪ್ಪ, ನಮ್ಮ ಸಲುವಾಗಿ ಯಾಕೆ ನೀವಿಬ್ರು ಜಗಳ ಆಡ್ತೀರಿ? ನೋಡ್ರಿ ಬೀಗ್ರ, ನೀವು ತಪ್ಪು ತಿಳ್ಕೊಂಡಿರಿ ನಮ್ಮ ಬಗ್ಗೆ. ಏನೋ ಒಂದೇದ್ದು ನಾವೇನ್ ಇಂಥ ಮನಿ ಮೊದಲನೇ ಬಾರಿ ನೋಡಾಕತ್ತಿಲ್ರಿ. ಏನೋ ಮೊದಲನೇ ಬಾರಿ ನೋಡಾಕತ್ತಿಲ್ಲ, ನೋಡೋದೇನ್ ಬಂತವ, ನಾವಿರೋ ಮನಿನೂ ಇದ್ರ ಅಪ್ಪ ನಂಗೆ ಐತಿ ಹೌದಲ್ಲೇನ್ರಿ?
ಹಾ ಹೌದು.
ನಮ್ಮ ಮನಿನೂ ಭಾಳ ಅಂದ್ರ ಭಾಳ ದೊಡ್ಡದೈತಿ, ನಾವು ಇದ್ದಂಥವ್ರ ದೊಡ್ಡದಿರ್ತೈತಿ ಬಿಡ್ರಿ, ಯಾಕಂದ್ರ ನೀವೆಲ್ಲ ಕೂಡಿದ್ದವ್ರು. ಎಷ್ಟಂದ್ರು ಹಳೆ ಕಾಲದ ಮನಿ ಇಷ್ಟು ಪಾಶಾಗಿ ಎಲ್ಲಿರ್ಬೇಕು ಯವ್ವ. ಕೂಡಿದ್ದ ಕಾಲದ ಮನಿ ಮುಗೀತು, ಆ ಮನಿ ಬಿಟ್ಟು ಹೊರಗೆ ಬಂದು ಭಾಳ ವರ್ಷ ಆತು. ನನ್ನ ಮಗನೂ ಒಬ್ಬನು ಅಮೇರಿಕಾದಾಗ ಕೆಲಸ ಮಾಡಕತ್ತಾನ ಗೊತ್ತೇನ?
ಯಾವ ಮಗನಪ್ಪ ಅಮೇರಿಕಾದಾಗ ಕೆಲಸ ಮಾಡಕತ್ತಾವ ಈಗೀಗ?
ಏನು ನಿಮ್ಮ ಮಗ ಅಮೇರಿಕಾದಾಗ ಕೆಲಸ ಮಾಡಕತ್ತಾನ? ಅವನು ಅಮೇರಿಕಾ ಒಳಗ ಕೆಲಸ ಮಾಡಕತ್ತಾನ. ಏನ್ ದಬ್ಬಾಶ್ ದುಡಿತಾನ ಗೊತ್ತೈತಿ? ಒಂದು ಮನಿ ಕಟ್ಟಿಸ್ಕೊಟ್ಟಾನ. ಇಂಥವೇ ನಿಮ್ಮ ಮನಿ ಅದಾವಲ್ಲ, ಇಂಥವು ನಾಲ್ಕರಷ್ಟು ಐತಿ ನಮ್ಮ ಮನಿ ಗೊತ್ತೇನ? ಏನೇನ ಬಿಡ್ರಿ, ನಂಗೆ ನಡ ನೋಸತೈತಿ, ನಾ ಹೋಗಿ ಮಕ್ಕೋತೇನೆ, ನಿಮ್ಮ ಜೋಡಿ ಕುಂತ್ರ ಅಷ್ಟೇ ಕತಿ.
ನೋಡ್ರಿ ಈಗ ಎಷ್ಟರ ಸೊಕ್ಕೈತಿ, ಮನಿಗೆ ಬಂದಾರ ಅತಿಥಿಗಳು ಹೆಂಗ್ ಮಾತಾಡ್ಬೇಕು ಹೆಂಗ್ ಮಾತಾಡಬಾರ್ದು ಒಂದೂ ಗೊತ್ತಿಲ್ಲ. ಅವರ ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ, ಬೇಜಾರಾಗ್ಬೇಡ್ರಿ.
ಇಲ್ಪ ತಪ್ಪು ತಿಳ್ಕೊಳಕೇನ, ಅಕ್ಕಿಂದೇನಿದು ಹೊಸಾದ ಎಲ್ಲ ಗೊತ್ತಿದ್ದೈತಿ. ಇಲ್ಲೇ ನಿಮ್ಮ ಮನೆಗೆ ಬಂದ್ಮೇಲೆ ನಿಮ್ಮ ಹೆಂಡತಿ ಹೆಂಗೆಲ್ಲ ಮಾತಾಡ್ಬೋದು ಅಂತೇಳಿ ನಾನು ವಿಚಾರ ಮಾಡಿದ್ದೆ ರೀ. ಮಾತಾಡ್ತಾರಂತ ಅನ್ಕೊಂಡಿದ್ದಿಲ್ಲ, ಮಾತಾಡಿದ್ರೆ ಅದಕ್ಕೇನು ಉತ್ತರ ಕೊಡ್ಬೇಕು ಅಂತೇಳಿ ನಾನು ಮನಸ್ಸಿನಾಗ ಅನ್ಕೊಂಡ್ ಬಂದಿದ್ದೆ. ಯಾಕಂದ್ರ ಪ್ರೀತಿಗೆ ನಾನು ನಿಮ್ಮ ಮನೆ ತೋರ್ಸಕ್ ಹೇಳಿದ್ದೆ, ಮೊಬೈಲ್ದಾಗ ಫೋಟೋ ಇರ್ತಾವಲ್ಲ, ಆಕಿ ತೋರ್ಸಿದ್ಲು. ನಂಗೆ ನೋಡಿ ಆವಾಗ ಮನಿ ಚಂದ ಐತಿ, ನಿಮ್ಮ ಹೆಂಡತಿ ಏನಾರ ಒಂದು ಮಾತು ಹೊಡೆದ ಹೊಡಿತಾಳ ಅಂತೇಳಿ ಗೊತ್ತಿತ್ತು ನನಗೆ. ಹಾಗಾಗಿ ನಾನು ಅದಕ್ಕೆ ಸರಿ ಉತ್ತರ ತಯಾರಿ ಮಾಡ್ಕೊಂಡ್ ಬಂದಿದ್ದೆ.
ಅಂದ್ರೆ ನಿಮ್ಮ ಮಗ?
ಇಲ್ರಿಪ್ಪ, ನಮ್ದು ಹೊಲ ಮನಿ ಕೆಲಸ. ಯಾರು ಹಂಗ ಅಮೇರಿಕಾ ಆಸ್ಟ್ರೇಲಿಯಾ ಪಾಟ್ರೇಲಿಯಾ ಅಂತೇಳಿ ಓದಕ್ಕೂ ಹೋಗಿಲ್ಲ, ಕೆಲಸದಾಗೂ ಇಲ್ಲ. ನಿಮ್ಮ ಹೆಂಡತಿ ಹಂಗೆ ಮಾತಾಡಿದ್ದಕ್ಕೆ ಹಂಗೆ ಮಾತಾಡ್ಬೇಕಾತ್ರಿ, ತಪ್ಪು ತಿಳ್ಕೊಬೇಡ್ರಿ.
ಇಲ್ಲಿ ಇಲ್ಲಿ ತಗೋರಿ, ಮುಳ್ಳ ಮುಳ್ಳಿಂದ ನಾ ತೆಗಿಬೇಕು. ಆಕೀಗ ಮಾತಾಡಕ್ ನೀವೊಂದ್ ಚಲೋ ಓದಿರಿ. ನಾನು ಒಂದ್ ಕ್ಷಣ ಗಾಬಾದ್ನ್ಯ, ಈ ಯಾವ ಮಗ ಅಮೇರಿಕಾದಾಗ ಓದಕ್ ಹೋಗಿ ಕೆಲಸ ಮಾಡ್ಕೊಂಡು ಆರಾಮದಾನಲ್ಲೇ ಅಂತೇಳಿ.
ಒಳ್ಳೆ ಕತಿ ಆತು ಬಿಡ್ರಿ.
ಯವ್ವ, ನೀ ಹಿಂಗೇನಾರ ಚೋಕ್ ಕೊಡೋದ್ಕಿಂತ ಮುಂಚೆ ನನಗೊಂದ್ ಮಾತು ಹೇಳ. ಒಂದ್ ಕ್ಷಣ ಎದಿನ ದಸಕ್ಕಂತಿತ್ ನಂದು. ಏ ಇವ್ರಂತ ಅವ್ವಾರ್ ಇರ್ಬೇಕಾದ್ರ ನನಗಂತ್ರ ಇನ್ಮೇಲೆ ಹೆದರ್ಕಿನ ಇಲ್ ಬಿಡ್ರಿ. ನನ್ಗ ಅದೇ ಹೆದರ್ಕತ್ತಿತ್ತು, ನನ್ನ ಹೆಂಡತಿ ಗಸಕ್ನ ಏನಾರ ಮಾತಾಡಿದ್ರ ಇವ್ರೇನ್ ಮನ್ಸಿಗೆ ಬೇಸರ ಮಾಡ್ಕೊಂತಾರ ಏನೋ ಅಂತ ಹೇಳಿ. ಏನ್ ಚಿಂತೆ ಇಲ್ಲ ನನಗೀಗ.
ಇಲ್ಪ, ಆಕಿ ಏನಾರ ಅಂತಾಳ ಅಂತೇಳಿ ನನಗೆ ಮುಂಚೆನ ಗೊತ್ತಿತ್ತು. ಹಾಗಾಗಿ ಎಲ್ಲದಕ್ಕೂ ತಯಾರಿ ಆಗ ಬಂದೇನಿ. ಆಕಿ ಏನಂದ್ರು ನಾನೇನು ಮನ್ಸಿಗೆ ಬೇಜಾರು ಮಾಡ್ಕೊಳಕ್ ಹೋಗಲ್ಲ, ತಲೆ ಕೆಡ್ಸ್ಕೊಳಕ್ ಹೋಗಬೇಡ.
ಹಬ್ಬ ಈಗ ಸಮಾಧಾನ ಆತ್ ನೋಡ್ರಿ ನನಗೆ.
ಮನ್ಯಾಗ ನೀವ ಇಬ್ರೇನ್ಪ ಗಂಡ ಹೆಂಡ್ತಿ?
ಏನ್ ಮಾಡೋದ್ ನೋಡ್ರಿ, ನಾನು ನನ್ನ ಹೆಂಡತಿ ಇಬ್ರ, ಪ್ರೀತಿ ಅಂತರೂ ಅಲ್ಲಿ ಮದ್ವೆ ಮಾಡ್ಕೊಟ್ವಿ ನಿಮ್ಮ ಮನೀಗ. ನನ್ ಮಗ ಸೊಸಿ ಅವ್ರ ಮಕ್ಕಳೆಲ್ಲ ಫಾರಿನ್ದಾಗ ಇರ್ತಾರ್ರಿ. ಅವ್ರಿಷ್ಟ್ರು ಇಲ್ಲೇ ಇದ್ರಿ, ಈಕಿ ಕಾಟಕ್ಕೆ ಹೋಗ್ಯಾರ ಅಂತ ಹೇಳಿದ್ನಲ್ರಿ. ಮತ್ತ ಆಳ ಕಾಳದು ಇರ್ತಾರ, ಅವ್ರು ದಿನ ಬಂದು ಸ್ವಚ್ಛ ಮಾಡೋದು, ಅಡ್ಗೆ ಮಾಡೋದು, ಏನೇನ್ ಕೆಲ್ಸ ಇರ್ತಾವ ಮುಗಿಸ್ಕೊಟ್ಟು ಅವ್ರ ಮನೆಗೆ ಹೋಗಾರ. ಮತ್ತೊಂದಿಬ್ರು ಇಲ್ಲೇ ಇರ್ತಾರ್ರಿ.
ಇಲ್ಲೇ ಇರ್ತಾರೇನ್ಪ?
ಏನು ಹೆದರ್ಕಿಲ್ಲ?
ಇಲ್ಲ ಇಲ್ರಿ, ಎಲ್ಲ ನಂಬಿಕಸ್ತರ ರೀ. ಮತ್ತೆ ನಾವ್ ಅಲ್ಲಿ ಬಂದಿದ್ವಲ್ರಿ, ಮನ್ಯಾಗ ಇಬ್ರು ಆಳ್ ಇದ್ದೇ ಇದ್ರಿ, ಎಲ್ಲ ನೋಡ್ಕೊಂಡು ಹೋಗ್ತಾರ್ರಿ. ಅವ್ರ ಮೇಲೆ ಅಷ್ಟು ನಂಬಿಕೆ ಇದ್ದಿದ್ದಕ್ಕ ಮನೆ ಅವ್ರ ಮೇಲೆ ಬಿಟ್ಟು ಬರ್ತೀವ್ರಿ.
ಹೌದೇನ್ಪ, ಭಾಳ ಚಲೋ ಆತು. ಮತ್ತು ನಿನ್ನ ಮಗಗ ಮಕ್ಕಳು?
ಅವನಿಗ್ರಿ ಇಬ್ರು ಮಕ್ಳು ರೀ. ದೊಡ್ಡಕಿ 10 ವರ್ಷದಕ್ಕೆದಾಳ, ಸಣ್ಣದು ಈಗ ಒಂದು ಹುಟ್ಟೈತ್ರಿ.
ಯಾಕ ದೊಡ್ಡ ಹುಡುಗಿಗೂ ಸಣ್ಣದಕ್ಕೂ ಭಾಳ ಗ್ಯಾಪ್ ಆತಪ್ಪ?
ಇಲ್ಲ ಇಲ್ರಿ, ಆಕಿಗ ಒಂದಿಷ್ಟು ಆರೋಗ್ಯ ಸರಿ ಇರ್ಲಿಲ್ಲ ನಮ್ಮ ಸೊಸಿಗ. ಹಂಗಾಗಿ ಒಂದ ಹುಡುಗಿ ಸಾಕು ಅಂದ್ರು. ಮತ್ತೇನ್ ಅನಿಸ್ತೇನ, ಆ ಹುಡುಗಿ ನಂಗೆ ಒಬ್ಬಾಕಿಗ ಇರಾಕ ಆಗಾಕತ್ತಿಲ್ಲ, ನನ್ಗ ತಮ್ಮರ ತಂಗಿರಬೇಕಂತ ಜಗಳ ಮಾಡಕತ್ತಂತ. ಹಂಗಾಗಿ ಈಗ ಒಂದು 6-7 ತಿಂಗಳದ ಐತಿ ಕೂಸು.
ಯಾವ್ದ್ರಿ, ಗಂಡ ಹೆಣ್ಣ?
ಎರಡನೇದ್ ಗಂಡು ಹುಡುಗ ಆಗೈತ್ರಿ.
ಹೌದೇನ್ಪ, ಚಲೋ ಆಯ್ತು ತಗೋ.
ಬರ್ರಿ, ನಾ ಹಂಗ ಮಾತಾಡ್ಕೊಂತ ನಿಂತೇನಿ, ನಿಮ್ ಕೋಣಿ ತೋರಿಸ್ತೇನೆ, ತಡೀರಿ ಒಂದ ನಿಮಿಷ. ಶಂಕ್ರವಾ, ಏ ಶಂಕ್ರವಾ.
ಏನ್ರಿ ಸಾಹೇಬ್ರ?
ನೋಡು, ಇವ್ರು ನಮ್ ಬೀಗ್ರದಾರ, ಅವ್ರು ಇಲ್ಲೇ ಇರ್ತಾರ. ಇನ್ನೂ ಹೆಚ್ಚು ಕಮ್ಮಿ ಒಂದ್ 8-10 ದಿವ್ಸ ಅಂತೂ ಇದ್ದೇ ಇರ್ತಾರ. ಅವ್ರಿಗ ಊಟಕ್ಕ ನಾಷ್ಟಕ್ಕ ಎಲ್ಲ ವ್ಯವಸ್ಥೆ ನಿನ್ನ ಮಾಡ್ಕೊಡು, ಮತ್ತ ಅವ್ರ ಕೋಣಿ ತೋರ್ಸು.
ಹ್ಞೂ ರೀ ಸಾಹೇಬ್ರ.
ನಿನ್ ಮಗ ಎಲ್ಲದನ?
ಅವ ಏನೋ ಬ್ಯಾಂಕಿನ ಕೆಲಸ ಹೇಳಿದ್ರಂತಲ್ರಿ ನೀವು, ಅಲ್ಲಿ ಬ್ಯಾಂಕಿಗೆ ಹೋಗ್ಯಾನ್ರಿ.
ಹೌದಾ, ಆತು, ಅವ್ರಿಗ ರೂಮ್ ಅದು ತೋರ್ಸು, ಅಲ್ಲಿ ಹೋಗಿ ಇರ್ತಾರ ಅವ್ರು, ಒಂದಿಟ್ಟು ರೆಸ್ಟ್ ಮಾಡ್ಲಿ. ಬಡ ಬಡ ನೀನು ಮಧ್ಯಾಹ್ನ ಊಟಕ್ಕೆ ತಯಾರಿ ಮಾಡ್ಬಿಡು.
ಎಲ್ಲ ತಯಾರಿನ ಐತ್ರಿ ಅಪ್ಪಾರ. ನೀವು ಆಗಳೇನ ಫೋನ್ ಮಾಡಿ ಹೇಳಿದ್ರಲ್ರಿ ಬರಕತ್ತೇವಂತ ಹೇಳಿ. ನಮ್ಮ ಮೋನ ಮನ್ಯಾಗ ಇದ್ದ, ಏನೇನು ಬೇಕು ಕಾಯಿಪಲ್ಲೆ ಎಲ್ಲ ತರಿಸಿ ಅಡುಗೆ ಮಾಡಿ ಇಟ್ಟೇನ್ರಿ. ಹಂಗ ನೀವು ಬರೋಷ್ರೊಳಗ ಬ್ಯಾಂಕಿಗೆ ಹೋಗಿ ಏನ ಫೀಸ್ ಕಟ್ಟಕ್ಕೆ ಹೇಳಿದ್ರಂತಲ್ರಿ.
ಫೀಸ್ ಅಲ್ವಾ ಅವು, ಒಂದಿಷ್ಟು ದುಡ್ಡು ಕೊಟ್ಟಿದ್ದೆ ಡೆಪಾಸಿಟ್ ಮಾಡಕ.
ಹೌದೇನ್ರಿ, ಏನೇನ ಗೊತ್ತಿಲ್ಲ, ಅವನ್ನ ಕೊಟ್ಟು ಬರ್ತೇನೆ ಅಂತೇಳಿ ಹೋಗ್ಯಾನ.
ಹೌದಾ, ಹಂಗಾರ ನೀವು ಹೋಗಂಗಾರ ತಾಟ್ ಹಚ್ಚು, ನಾವೆಲ್ಲ ಕೈಕಾಲು ಮುಖ ತೊಳ್ಕೊಂಬರ್ತೇವೆ ಊಟಕ್ಕೆ ನೀಡುವಂತೆ. ಆಮೇಲೆ ಇನ್ನೊಂದು.
ಏನ್ರಿ?
ನಿಮ್ಮ ಅವ್ವಾರದಾರಲ್ಲ ಬಿದ್ದಾರವ್ರು.
ಏನ್ರಿ, ಅವ್ವಾರ ಬಿದ್ದಾರಿ?
ಹಾ, ಏನು ಗಾಬಾ ಬೇಡ, ಆರಾಮದಾಳಕಿ. ಆಕಿ ಕಡೆ ಒಂದಿಟ್ಟು ಲಕ್ಷ ಇರ್ಲಿ ಏನ.
ಹ್ಞೂ ರೀ ಸಾಹೇಬ್ರ, ಹಂಗ ಆಗ್ಲಿ ರೀ.
ಹೋಗುವ, ನಾವು ಊಟಕ್ಕೆ ಹಚ್ಕೊಡು, ನಾವು ಊಟಕ್ಕೆ ಬರ್ತೇವೆ. ಅವರ ನಡೀರಿ, ಕೈಕಾಲು ಮುಖ ತೊಳ್ಕೊರಿ, ಊಟ ಮಾಡುವಂತ್ರಿ. ಉಂಡು ಒಂದಿಟ್ಟು ರೆಸ್ಟ್ ತಗೋರಿ. ಅಪ್ಪಾರ ನೀವು ಬರ್ರಿ, ನಡೀಪ. ಏನದೀಯ ನೀನು?
ಯಾಕ್ರಿ, ಏನತ್ತ?
ಅಲ್ಲ, ಆ ಬೀಗತಿ ಅಷ್ಟೆಲ್ಲ ಮಾತಾಡಕತ್ತಾಳ, ಏನಿಲ್ಲ ತಗೋರಿ ಏನಿಲ್ಲ ತಗೋರಿ, ನಾನೇನು ತಪ್ಪು ತಿಳ್ಕೊಂಡಿಲ್ಲ ಅಂತೇಳಿ ಹಂಗ ನಿಂತಿಲ್ಲ. ಯವ್ವ, ನಂಗೆ ಹಿಂಗೆಲ್ಲ ಅನ್ಸ್ಕೊಂಡು ಇರಕ ಹಂಗಿಲ್ಲ. ನಾ ಹೊಕ್ಕೆ ನೋಡಿ ಸಂಜೆ ಮುಂದೆ.
ರೀ, ಆಕಿ ಅಷ್ಟೆಲ್ಲ ಮಾಡತ್ತಾಳ, ಅದು ನನಗೆ ಗೊತ್ತಿದ್ದಿದ್ದ ಐತಿ, ಅದ್ರಾಗ ಏನು ಹೊಸದು?
ಯವ್ವ, ಹಂಗೆಲ್ಲ ಅನ್ಸ್ಕೊಂಡು ಹೆಂಗಾರ ಇರ್ತೀಯವ ಇಲ್ಲೇ?
ಇರ್ಲಿ ಇರ್ಲಿ, ಆಕಿ ಏನೇನಂತಾಳ ಅನ್ಲಿ, ಆಕಿಗೆ ಏನೈತಲ್ಲ ಅದ್ರ ತಕ್ಕಂಗ ಪ್ರತಿವಾದಿಯಾಗಿ ನಾನು ಉತ್ತರ ಕೊಡ್ತೇನೆ. ಇನ್ನು ಒಂದು ವಾರದಾಗ ಆಕಿನ ಬದಲಾಯಿಸ್ಬೇಕಂತ ಶಪಥನ ಮಾಡ್ಬಿಟ್ಟೇನಿ, ನೋಡ್ತೀರಿ ನೀವು.
ಏನ್ ಮಾಡ್ತೀಯನೋ, ನನ್ನ ಮರ್ಯಾದೆ ಒಂದ್ ಕಳಿ ಬಿಡ ಅಷ್ಟ.
ಯಾವಾಗ ನಾ ಮರ್ಯಾದೆ ಕಳೆಯೋಗಂತ ಕೆಲಸ ಮಾಡೇನೇನ್ರಿ ನಿಮ್ಗೆ? ಹೇಳ್ರಿ ನೋಡೋಣ.
ಹಂಗಿರ್ಲಾರ್ದಕ್ಕಲ್ಲ ನಿನ್ ಹಿಂದೆ ಬಂದಿದ್ ನಾನೀಗ.
ನೋಡ್ರಿ, ಆಕಿ ಇನ್ನೂ 2 ದಿವ್ಸ ಹಿಂಗ ಮಾತಾಡಕಿ ಸಹಿಸ್ಕೊಂಡು ಸುಮ್ಮನಿರ್ರಿ. ಆಯ್ತು, ಆಕಿಗೆ ಮಾರಿ ಹಬ್ಬ, ಆಮೇಲೆ ಕೈ ತಗೋತೇನೆ ಆಕಿಗ. ಗಂಡನ ಮಾತು ತೆಗೆದು ಹಾಕ್ಬಾರ್ದನ್ನ ತೋರಿಸ್ಕೊಡ್ತೇನೆ.
ನೀನ ನನ್ನ ಮಾತು ಕೇಳಕತ್ತಿಲ್ಲ, ಆಕಿಗೆ ಹೇಳ್ಕೊಡ್ತಾವಂತ.
ಆಕಿ ನಂಗೆ ಇದ್ದಿದ್ರೆ ನಾನು ಹೆಂಗಿರ್ತಿತ್ತು?
ಯವ್ವ ಬೇಡವಾ.
ನಡೀರಿ ಮತ್ತೆ, ಕೈಕಾಲು ಮುಖ ತೊಳ್ಕೊರಿ, ಊಟ ಮಾಡಿ ಒಂದಿಟ್ಟು ರೆಸ್ಟ್ ತೊಗೊಳೋಣ.
ಬಾ.
ನಮಸ್ಕಾರ ಸ್ನೇಹಿತರೆ, ಇವತ್ತು ವಿಡಿಯೋ ಸ್ವಲ್ಪ ಸಣ್ಣದಾಗೈತ್ರಿ. ಇವತ್ತು ವಿಡಿಯೋ ಮಾಡಿ ಹಾಕಕ್ಕೆ ಆಕೈತೆ ಇಲ್ಲ ಅನ್ಕೊಂಡಿದ್ದೆ, ಯಾಕಂದ್ರೆ ನಿನ್ನೆ ಮತ್ತು ಇವತ್ತು 2 ದಿವಸ ನನ್ನ ಮಕ್ಕಳದ್ದು ಆ್ಯನ್ಯುವಲ್ ಡೇ ಇತ್ತು ಸ್ಕೂಲ್ ಒಳಗೆ, ಅದಕ್ಕೆ ಅಲ್ಲೇ ಬ್ಯುಸಿ ಆಗಿದ್ದೆ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ರಿ. ಆಯ್ತು ರೀ, ಮತ್ತೆ ಮುಂದಿನ ವಿಡಿಯೋ ಒಳಗೆ ಸಿಗ್ತೇನಂತ. ಯಾರ್ಯಾರೆಲ್ಲ ಮೊದಲನೇ ಬಾರಿ ನಾವು ವಿಡಿಯೋ ನೋಡಾತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡಾತೀರಿ, ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಹಂಗೆ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡ್ರಿ, ಏನು ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿರಿ, ಹೆಚ್ಚು ಹೆಚ್ಚು ಶೇರ್ ಮಾಡಿರಿ. ಮತ್ತೆ ಮುಂದಿನ ವಿಡಿಯೋ ಒಳಗೆ ಸಿಗ್ತೇನಂತ್ರಿ. ಅಲ್ಲಿವರೆಗೂ ನಿಮ್ಗೆಲ್ಲರಿಗೂ ಒಳ್ಳೇದಾಗಲಿ, ನಿಮ್ಮ ದಿನ ಶುಭವಾಗಿರಲಿ ರೀ.